ಫ್ರೆಂಡ್ಸ್ ನಮಸ್ಕಾರ. ತುಂಬಾ ಜನ ವೆಯ್ಟ್ ಮಾಡ್ತಾ ಇರೋದು ಮತ್ತೆ ಕೇಳ್ತಾ ಇರೋದು ನಮ್ಮ ಒಂದು ಬಬ್ರುವಾನ ಮತ್ತೆ ಸೀಗೆ ಅಲಿಯಾಸ್ ರಾಜನನ್ನ ಯಾವಾಗ ರಿಲೀಸ್ ಆಗುತ್ತೆ? ಯಾಕಂದ್ರೆ 3 ತಿಂಗಳಾಗಿದೆ. ಸೊ ಆಗಸ್ಟ್ 15ನೇ ತಾರೀಕು ರಿಲೀಸ್ ಅಂತ ಕೂಡ ಹೇಳ್ತಿದ್ರು. ಎಸ್ ಹೌದು, ಆಗಸ್ಟ್ 15ನೇ ತಾರೀಕು ರಿಲೀಸ್ ಮಾಡ್ಬೇಕು ಅಂತ ಅಂದ್ಕೊಂಡಿದ್ದು. ಆದ್ರೆ ಕಾರಣಾಂತರಗಳಿಂದ ಒಂದು ಆನೆನ ಇನ್ನೊಂದ್ ಸ್ವಲ್ಪ ದಿವಸಗಳ ಕಾಲ ಪೋಸ್ಟ್ಪೋನ್ ಮಾಡಿದ್ದಾರೆ. ಸೊ ಹೀಗಾಗಿ ಇನ್ನೇನು ಮ್ಯಾಕ್ಸಿಮಮ್ ಒಂದು ವಾರ. ಸೊ ಗಜಪಯಣ 21ಕ್ಕಿದೆ ಅಲ್ಲ, ಅದಾಗಿ 2-3 ದಿನದ ಒಳಗೇನೆ ಒಂದು ರಿಲೀಸ್ ಮಾಡುವಂತ ಪ್ಲಾನ್ ಮಾತುಕತೆ ಎಲ್ಲವನ್ನೂ ಕೂಡ ಮಾಡ್ಕೊಂಡಿದ್ದಾರೆ. 25ನೇ ತಾರೀಕು ರಿಲೀಸ್ ಆಗುವಂತ ಸಾಧ್ಯತೆ ಇದೆ, ನೋಡೋಣ. ಅಕಸ್ಮಾತ್ ಇನ್ನೊಂದ್ ಸ್ವಲ್ಪ ಏನಾದ್ರು ಎಕ್ಸ್ಟೆಂಡ್ ಆದ್ರೆ ಈ ತಿಂಗಳ ಒಳಗೆ, ಅಂದ್ರೆ ಇನ್ನ ಒಂದು ಈ ತಿಂಗಳು ಮುಗಿಯೋಕೆ, ಆಗಸ್ಟ್ ಮುಗಿಯೋಕೆ ಸುಮಾರು ಒಂದು 13 ದಿನಗಳು ಬಾಕಿ ಇದೆ ಅಲ್ವಾ? 13 ದಿನಗಳ ಒಳಗೆ ಮ್ಯಾಕ್ಸಿಮಮ್ ಅಷ್ಟೇನೆ, 13 ದಿನದ ಒಳಗೇನೆ ರಿಲೀಸ್ ಆಗುತ್ತೆ. ಅದ್ಭುತವಾದಂತ ನಮ್ಮ ಒಂದು ಸಾಕಾನೆಯಾಗಿರುವಂತ ಬಬ್ರುವಾನ ಮತ್ತೆ ನಮ್ಮ ಸೀಗೆಗೂಡ ಅಲಿಯಾಸ್ ರಾಜನ್, ಕರಡಿ ಅಲಿಯಾಸ್ ಬಬ್ರುವಾನ ಮೇಲೆ ಸಾಕಷ್ಟು ನಿರೀಕ್ಷೆ ಅಭಿಮಾನಿಗಳಿಗೆ ಇರೋದು. ಸೊ ಹೀಗಾಗಿ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ನೋಡೋಣ ಯಾವ ರೀತಿ ಆಚೆ ಬರ್ತಾನೆ. ಯಾಕೆಂದ್ರೆ ಅಲ್ಲಿ ಸುತ್ತಮುತ್ತಲು ಇದೆಯಲ್ಲ ಕ್ರಾಲ್ ಹತ್ರ, ಅಲ್ಲಿ ಸ್ಲಿಪ್ ಆಗುತ್ತೆ, ತುಂಬಾನೇ ಮಳೆ ಬಂದಿದೆ, ಗೊಚ್ಚೆ ತರ ಆಗ್ಬಿಟ್ಟಿದೆ. ಇನ್ನ ನಮ್ಮ ಒಂದು ಇದನ್ನ ರಿಲೀಸ್ ಮಾಡ್ಬೇಕು ಅಂದ್ರೆ ಬೇರೆ ಬೇರೆ ನಮ್ಮ ಸಾಕಾನೆಗಳನ್ನ ಬಳಸ್ಕೋಬೇಕಾಗತ್ತೆ. ಆ ಒಂದು ಟೈಮ್ ನಲ್ಲಿ ಗಾಯಗಳಾಗ್ಬೋದು, ಅಕಸ್ಮಾತ್ ಏನಾದ್ರು ಅದು ಅಟ್ಯಾಕ್ ಮಾಡುವಂತ ಚಾನ್ಸಸ್ ಇರ್ಬೋದು, ಸ್ವಲ್ಪ ಗಾಬರಿ ಆಗ್ಬೋದು, ಅಲ್ಲಿ ಸ್ಲಿಪ್ ಆಗ್ಬೋದು. ತುಂಬಾನೇ ಸಾಕಷ್ಟು ಅದನ್ನೆಲ್ಲ ನೋಡ್ಕೊಬೇಕಾಗ, ಗಮನದಲ್ಲಿ ಇಟ್ಕೊಂಡೆ ಅವರು ಅದನ್ನ ರಿಲೀಸ್ ಮಾಡ್ಬೇಕು. ಸೊ ಹೀಗಾಗಿ ಸ್ವಲ್ಪ ಡಿಲೇ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು.